ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ 3:30ಗೆ ಎದ್ದೀವ್ರಿ, ಯಾಕಂದ್ರೆ ಟ್ರಾವೆಲ್ ಮಾಡೋದಿತ್ತು ಸಂಬಂಧ ರೆಡಿಯಾಗಿ ಇವಾಗ ನಾವು ಹೊರಡ್ತಿದ್ದೇವೆ ರೀ. ಹಾಗಿದ್ರೆ ಹೊರಡೋಣ. ನಾವು ರೆಡಿಯಾಗಿ ಆಯ್ತು ರೀ, ಹೊರಡೋ ಸಮಯ ಇದೆ. ಗುಡ್ ಮಾರ್ನಿಂಗ್ ಮಾ. ಅಮ್ಮ ಹೋಗಿ ಬರ್ತೇನೆ, ಬಾಯ್ ಅಮ್ಮ. ನಮ್ಮ ಬಸ್ ಬರ್ತೈತ್ರಿ ಇವಾಗ. ಜಸ್ಟ್ ನಮ್ಮ ಬಸ್ ಸ್ಟಾಪ್ನಾಗ ರೀಚ್ ಆದೇವ್ರಿ. ಟೈಮ್ ಯಾವಾಗ? ಬೆಳಗ್ಗೆ ನಮ್ಮ ಮುಂಜಾನೆ 5 ಗಂಟೆ ಆಗಿದೆ. ಏನು ಗುರು ಇದು, ಬೆಳಗ್ಗೆ 5 ಗಂಟೆಗೆ ಬಂದಿದ್ದೀನಿ, ಇನ್ನೂ ಬಸ್ ಬರ್ತಿಲ್ಲ. 5:20 ಆಗಿದೆ, 6 ಗಂಟೆಗೆ ಟ್ರೈನ್ ಇದೆ, ಏನಾಗುತ್ತೆ ಏನೋ. ಫೈನಲಿ ಬಸ್ ಬಂತ್ರಿ, ಹತ್ಕೊಳ್ಳೋಣ ಇವಾಗ. ಬಸ್ ಫುಲ್ ಖಾಲಿದೆ ನೋಡ್ರಿ. ನಾವು ರೈಲ್ವೆ ಸ್ಟೇಷನ್ ರೀಚ್ ಹೋಗೋದು ಒಂದು 20 ಮಿನಿಟ್ಸ್ ಆಗ್ತೈತೆ. ಜಸ್ಟ್ ನಾವು ಇವಾಗ ಚೆನ್ನಮ್ಮ ಸರ್ಕಲ್ ರೀಚ್ ಆದ್ವಿ. ಟೈಮ್ ಇವಾಗ 5 ಗಂಟೆ 40 ನಿಮಿಷ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾವು ರೈಲ್ವೆ ಸ್ಟೇಷನ್ ರೀಚ್ ಆಗ್ತೇವೆ. ಜಸ್ಟ್ ನಾವು ರೈಲ್ವೆ ಸ್ಟೇಷನ್ ಎಂಟರ್ ಆದೇವ್ರಿ ಇವಾಗ. ರೈಲ್ವೆ ಪ್ಲಾಟ್ಫಾರ್ಮಲ್ಲಿ ಇರುತ್ತೆ ಇವಾಗ. ಇನ್ನು ಜಸ್ಟ್ 10 ಮಿನಿಟ್ಸ್ ಉಳಿದಿದೆ ನೋಡ್ರಿ. ಒಂದ್ಸಲಿ ಎನ್ಕ್ವೈರಿ ಮಾಡಿಬಿಡ್ರಿ ಟ್ರೈನ್ ಯಾವ ಪ್ಲಾಟ್ಫಾರ್ಮ್ ಇದೆ ಅಂತೇಳಿ. Sir, Siddaganga Express platform number?
ಯಾವ್ದು?
Siddaganga
3 ಹೋಗಿ platform number 3.
ಅಣ್ಣ, ಡಿಪಾರ್ಚರ್ ಟೈಮ್?
6 o'clock 5 5 6 5 sir.
6:05ಕ್ಕೆ train ಬಿಡತ್ತೆ ಇವಾಗ. ಹಾಕ್ಬೇಕು ನೋಡ್ರಿ ಇವಾಗ. ಸ್ಕ್ಯಾನ್ ಹಾಕೋ ಬ್ಯಾಗಲ್ಲ ಇವಾಗ. ಸ್ಕ್ಯಾನಿಂಗ್ ಎಲ್ಲ ಆಯ್ತು ರೀ. ಅನೌನ್ಸ್ಮೆಂಟ್ ಆಗ್ತಿದ್ದಾರೆ, ಟ್ರೈನ್ ಪ್ಲಾಟ್ಫಾರ್ಮ್ ಹೊರಗೆ ಬರ್ತದೆ ಅಂತ. ಟೈಮ್ ಎಕ್ಸಾಕ್ಟ್ಲಿ ಇವಾಗ 5 ಗಂಟೆ 49 ನಿಮಿಷ.
ಜಸ್ಟ್ ನಾವು ಪ್ಲಾಟ್ಫಾರ್ಮ್ 3ನ ರೀಚ್ ಆದೀವ್ರಿ. ನಮ್ಮ ಕೋಚ್ ನಂಬರ್ ಡಿಸ್ಪ್ಲೇ ಆಗ್ತಿದೆ. ನಾವು ಕರೆಕ್ಟ್ ಪ್ಲೇಸಲ್ಲಿ ವೇಟ್ ಮಾಡ್ತಿದ್ದೇವೆ. ಫೈನಲಿ ನಮ್ದು ಟ್ರೈನ್ ಬಂತು. ಎಲ್ಲಿದೆ ಗುರು ನಮ್ಮ ವಿಂಡೋ? ಫೈನಲ್ ನಮ್ಮ ಸೀಟ್ ಸಿಕ್ಕಾಗಿದೆ. ಇನ್ನೊಂದು ಕೆಲವು ನಿಮಿಷಗಳಲ್ಲಿ ಟ್ರೈನ್ ಹೊರಡುತ್ತೆ. ಟ್ರೈನ್ 6 ಗಂಟೆ 5 ನಿಮಿಷಕ್ಕೆ ಹುಬ್ಬಳ್ಳಿಯಿಂದ ಡಿಪಾರ್ಚರ್ ಆಗುತ್ತೆ. ನಾವು ಬೆಂಗಳೂರು ರೀಚ್ ಆಗೋದು ಸುಮಾರು 1 ಗಂಟೆ 30 ನಿಮಿಷ ಮಧ್ಯಾಹ್ನ. ಟ್ರೈನ್ ಹೊರಡ್ತಾ ಇದೆ ಇವಾಗ. ಕರೆಕ್ಟ್ 6 ಗಂಟೆ 5 ನಿಮಿಷಕ್ಕೆ ಬಿಟ್ಟಿದೆ ನೋಡಿ. ಟಿಕೆಟ್ ವೆರಿಫಿಕೇಶನ್ ಆಗ್ತಿದೆ ನೋಡ್ರಿ ಇಲ್ಲಿ. ಸೊ 65 ಮಂಜುನಾಥ್. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ತಂಪಾಗಿದೆ ನೋಡ್ರಿ. ಜಸ್ಟ್ ನಾವು ಯಲುಗಿನ ರೀಚ್ ಆದೇವ್ರಿ. ಇವಾಗ ಕ್ರಾಸಿಂಗ್ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಆ ದಾವಣಗೆರೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ಆ ದಾವಣಗೆರೆನ ರೀಚ್ ಆಗ್ತೇವೆ. ಟೈಮ್ ಇವಾಗ 8 ಗಂಟೆ 13 ನಿಮಿಷ. ಆಲ್ಮೋಸ್ಟ್ ನಮ್ಮ ಟ್ರೈನ್ ಫಿಲ್ ಆಯ್ತು ನೋಡ್ರಿ ಇವಾಗ. ಬೆಳಗ್ಗೆ ಫುಲ್ ಖಾಲಿ ಇತ್ತು. ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಜಸ್ಟ್ 2 ಅವರ್ಸಲ್ಲಿ ಬಂದಿದೆ. ಮಾರ್ನಿಂಗ್ 6:05ಗೆ ಬಿಟ್ಟಿರೋದು ನಾನು. ದಾವಣಗೆರೆ ರೀಚ್ ಆದಾಗ ನನಗೆ 8 ಗಂಟೆ 15 ನಿಮಿಷ. ಜಸ್ಟ್ ಟ್ರೈನ್ ಇವಾಗ ದಾವಣಗೆರೆಯಿಂದ ಹೊರಡ್ತಾ ಇದೆ. ಮನೆಯಲ್ಲಿ ಚಪಾತಿ ಕೊಟ್ಟು ಕಳಿಸಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡೋಣ ಇವಾಗ. ನೋಡ್ರಿ, AC coach ಯಾವ ಥರ ಇದೆ ನೋಡ್ರಿ. ಅದು C1. ಇದು CC class compartment ಇದೆ. ಕಂಪಾರ್ಟ್ಮೆಂಟ್ ಮಾತ್ರ ತುಂಬ ಚೆನ್ನಾಗಿದೆ. ಚಪಾತಿ ಎಲ್ಲ ತಿಂದಾಯ್ತಾ? ಇವಾಗ ರೈಸ್ ಊಟ ಮಾಡೋದು. ಮೊಸರನ್ನ ಕಟ್ಟಿದ್ದಾರೆ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಆಯ್ತು ನೋಡ್ರಿ ಇವಾಗ. ಜಸ್ಟ್ ಇವಾಗ ಕ್ರಾಸಿಂಗ್ ಹಾಕಿದ್ದಾರೆ ಇವಾಗ.
ನಾನು ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗ್ತಿದ್ದಾರೆ. ನಮ್ಮ ಟ್ರೈನ್ ರಾಜೇಂದ್ರ ಅವ್ರು ಸಿಕ್ಕರು. ಡೈಲಿ ಅವ್ರ ಟೀ ಮಾರ್ತಾರಂತೆ. ಇದೇನ್ ನೋಡ್ತಿದ್ದೀರಿ, ಇದು 10 ಲೀಟರ್ can ಇದೆ. ಇದೇನಿದೆ ಅಲ್ರಿ, ಇದು ಕಂಟೈನರ್ 120 ಕಪ್ಪ ಅಂತವ ಡೈಲಿ 3 ಕಂಟೈನರ್ ಸೇಲ್ ಮಾಡ್ತಾರ ಅವ್ರ. ಒಂದ್ ಕಂಟೈನರ್ ಮಾರಿದ್ರೆ 1000 ರೂಪಾಯಿ ಬರ್ತೈತಂತ. 3 ಕಂಟೈನರ್ ಮಾರಿದ್ರೆ 3000 ರೂಪಾಯಿ ಆತ. ಅದ್ರಾಗ ಒಂದ್ ಕಪ್ಪಿಗೆ 2 ರೂಪಾಯಿ ಕಮಿಷನ್ ಇದೆ ಅವ್ರಿಗೆ. ಫೈನಲಿ ಒಬ್ಬ ಟ್ರೈನ್ ಒಳಗಡೆ ಟೀ ಸಪ್ಲೈಯರ್ದ ಲೈಫ್ ಯಾವ ತರ ಇರ್ತೈತಿ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಇತ್ತ. ಅವ್ರಿಗೆ ಓನರಿಗೆ ಕೊಟ್ಟ ಅವ್ರಿಗೆ 400ರಿಂದ 500 ರೂಪಾಯಿ ಡೈಲಿ ಇದೆ. ಓನರಿಗೆ 3000 ರೂಪಾಯಿ ಫಿಕ್ಸ್. ಅದ್ರಲ್ಲೇ ಎಲ್ಲಾ ಖರ್ಚು ತೆಗೆದ್ರು ಎದಕ್ಕಂತ ಏನೋ ಮೋಸ ಇಲ್ಲ. ಬಟ್ ಟೀ ಮಾರ್ಬೇಕಂತಂದ್ರ ಲೈಸೆನ್ಸ್ ಹೋಗ್ಬೇಕ, ಅದೇ ಮೇನ್ ಇಂಪಾರ್ಟೆಂಟ್ ಆಗೈತಿ. ಇವಾಗ ಎಲ್ಲಾ ಸಪ್ಲೈಯರ್ಸ್ Vendors ಮಾತಾಡ್ಸೋಣ್ರಿ. ಇವಾಗ ಏನೇನ್ ಹೇಳ್ತಾರೆ ಕೇಳೋಣ. ಟ್ರೈನ್ ಒಳಗಡೆ ಇಡ್ಲಿ ವಡ ಮಾರ್ತಾರಲ್ರಿ ಅವ್ರ, ಡೈಲಿ ಏನೋ ಇಲ್ಲ ಅಂತಂದ್ರ 3,000ರಿಂದ 4,000 ರೂಪಾಯಿ ಇಡ್ಲಿ ವಡ ಸೇಲ್ ಮಾಡ್ತಾರಂತ. ಅದಕ್ಕ ಅವರಿಗೆ ಕಮಿಷನ್ ಬಂದ್ಬಿಟ್ಟ 100ಕ್ಕೆ 15 ರೂಪಾಯಿ ಸಿಗೈತಂತ. ಅಂದಾಜು ಅವ್ರಿಗೆ 450ರಿಂದ 500 600ವರೆಗೂ ಬರ್ತೈತಿ ಅಂತ ಹೇಳಕತ್ತಿದ್ರ. ಹಂಗ ಮಾತಾಡ್ತಾ ಹೋಗ್ರಿ ಮುಂದ್ಗಡೆ. ನೋಡಿ ಈ ಕಡೆ ಎಲ್ಲ ಸೀಟ್ ಎಲ್ಲ ಖಾಲಿನದ ಲೋ ಮಾರಾಯ. ಹುಬ್ಳಿಯಿಂದ ಬೆಂಗಳೂರಿಗೆ ಜರ್ನಿ ಮಾಡ್ತಿದ್ದಾರೆ. ಮಾರ್ನಿಂಗ್ 6:05 ಹುಬ್ಳಿ ಬಿಟ್ಟೆ. ಆಲ್ಮೋಸ್ಟ್ ನಾವ್ ಇವಾಗ ದಾವಣಗೆರೆ ದಾಟ್ಕೊಂಡ್ ಬಂದಿದ್ದೇವೆ. ಏನಪ್ಪಾ ಅಂತಂದ್ರೆ ಟ್ರೈನ್ ಅಲ್ಲಿ ಪ್ರತಿಯೊಬ್ರು ಸಿಗ್ತಾ ಹೋಗ್ತಾರ. ಬೇರೆ ಬೇರೆ ಜನ ಇರ್ತಾರ, ಪ್ರಯಾಣಿಕರು ಇರ್ತಾರ, Vendors ಇರ್ತಾರ, ಸಪ್ಲೈಯರ್ಸ್ ಇರ್ತಾರ, ಟೀ ಮಾರೋರ್ ಇರ್ಬೋದು, ಕಾಫಿ ಮಾರೋರಾಗಿರ್ಬೋದು, ಇಡ್ಲಿ ವಡ ಬನ್ಸ್ ಪೂರಿ ಪಲಾವ್ ಎಲ್ಲ ಮಾರೋರ್ ಇರ್ತಾರ. ಇವಾಗ ನಮ್ಗ ಏನಪ್ಪಾ ಅಂತಂತಂದ್ರೆ ಟ್ರೈನ್ ಒಳಗಡೆ ಸಪ್ಲೈ ಮಾಡ್ತಿರ್ತಾರಲ್ಲ, ಫುಡ್ ಸಪ್ಲೈ ಮಾಡ್ತಿರ್ತಾರ, ಟೀ ಸಪ್ಲೈ ಮಾಡ್ತಿರ್ತಾರಲ್ಲ, ಅವ್ರದ್ದು ಅನುಭವ ಕೇಳೋಣ್ರಿ ಯಾವ ತರ ಇರ್ತೈತೆ ಅಂತ ಹೇಳಿ. ನನಗೂ ಬಹಳ ಕ್ಯೂರಿಯಾಸಿಟಿ ಐತಿ ಇದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿ. ಅಣ್ಣವ್ರು ಸಿಕ್ಕಿದಾರ ನನಗೆ ಇವಾಗ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ಕೊಡ್ತಾ ಹೋಗ್ತಾರೆ. ಸಂಪೂರ್ಣ ಕೊಟ್ಟಿಲ್ಲ ಅಂದ್ರು ಇವಾಗ ಏನ ಸೇಲ್ ಒಳಗೆ ಹಾಕೈತಲ್ರಿ ಟ್ರೈನ್ ಒಳಗಡೆ, ಎಷ್ಟು ಮಾರ್ತಾರ, ಎಷ್ಟು ಕಲೆಕ್ಷನ್ ಆಕೈತಿ, ಜನರ ಫೀಡ್ಬ್ಯಾಕ್ ಯಾವ ತರ ಇರ್ತೈತಿ, ಜನರ ರೆಸ್ಪಾನ್ಸ್ ಯಾವ ತರ ಇರ್ತೈತಿ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಇವಾಗ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್ ಅಂತ.
ಅಣ್ಣ ಯಾವ್ರಣ್ಣ?
ಪರಶುರಾಂಪುರ ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟ್ರಿಕ್ಟ್ ಸರ್.
ಸರ್ ತಾವೇನ್ ಮಾಡ್ಕೊಂಡಿದ್ದೀರಿ?
ನಾವು ಇದರಲ್ಲಿ ಕ್ಯಾಂಟೀನ್ ವರ್ಕ್ ಮಾಡ್ತಾ ಇದೀವಿ ಸರ್. ಇಡ್ಲಿ, ವಡ, ದೋಸೆ, ಪಲಾವು ಸೇಲ್ ಮಾಡ್ತಾ ಇದೀವಿ ಸರ್.
ಅಂದ್ರೆ ಪ್ರತಿದಿನ ಸಿದ್ಧಗಂಗಾ ಎಕ್ಸ್ಪ್ರೆಸ್ ಟ್ರೈನ್ ಅಲ್ಲಿ ನೀವು ಮಾರ್ತೀರಿ ಅದನ್ನ?
ಹ್ಞೂ ಸರ್, ಮಾಡ್ತಾ ಇದೀವಿ ಸರ್.
ಅಣ್ಣ ಎಷ್ಟು ವರ್ಷದಿಂದ ಮಾರ್ತಿದ್ದೀರಿ?
ನಾವು ಸುಮಾರು ಈಗಾಗಲೇ ಒಂದು 20 ವರ್ಷ ಮೇಲೆ ಐತೆ ಸರ್.
20 ವರ್ಷದಿಂದ ಮಾರ್ತೀರ?
ಹ್ಞೂ ಸರ್.
ಅಣ್ಣ 20 ವರ್ಷದ ಅನುಭವ ಯಾವ ತರ ಇದೆ ತಮ್ದ?
ನಮಗೆ ಅನುಭವ ಚೆನ್ನಾಗಿದೆ ಸರ್.
ಅಂತಂದ್ರೆ ಜನ ಯಾವ ತರ ಹೇಳ್ತಾರ, ಊಟ ಮಾಡ್ತಾರ, ಟೀ ಕುಡಿತಾರ, ಕಾಫಿ ಕುಡಿತಾರ, ಪಲಾವ್ ತಿಂತಾರ, ಜನ ರೆಸ್ಪಾನ್ಸ್ ಯಾವ ತರ, ಚೆನ್ನಾಗಿದೆ ಅಂತ ಹೇಳ್ತಾರ, ಚೆನ್ನಾಗಿಲ್ಲ ಅಂತ ಹೇಳ್ತಾರ, ಏನಂತ ಹೇಳ್ತಾರ?
ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಚೆನ್ನಾಗಿದೆ,
ಎಲ್ಲ ಐಟಮ್ಗೂ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಅಂದ್ರೆ ಎಲ್ಲರೂ ವೆರೈಟಿ ವೆರೈಟಿ ಬರ್ತಾ ಇದೆ ಸರ್.
ಚೆನ್ನಾಗಿದೆ.
ಬಂದ್ರು ಎಲ್ಲ ಐಟಮ್ ಬರುತ್ತೆ, ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಓಕೆ ಅಣ್ಣ, ನೀವು ಟ್ರೈನಲ್ಲಿ ಡೈಲಿ ಟೀ ಕಾಫಿ ಸೇಲ್ ಮಾಡ್ತಿರಲ್ಲ ಅಣ್ಣ, ಒಂದು ದಿವಸಕ್ಕೆ ಎಷ್ಟು ಕಪ್ ಸೇಲ್ ಆಗತ್ತೆ ಅಣ್ಣ?
ಹ್ಞೂ ಸರ್. 1000 ಕಪ್ ಸೇಲ್ ಆಗುತ್ತೆ ಸರ್.
ಮಿನಿಮಮ್ 1000 ಹೋಗುತ್ತೆ.
ಹಾ, ಮಿನಿಮಮ್ 1000 ಹೋಗುತ್ತೆ ಸರ್.
ಜಾಸ್ತಿ ಅಂದ್ರೆ
ಜಾಸ್ತಿ ಆದ್ರೂ ಇನ್ನು ನಮಗೆ ಲಾಭ ಆಗುತ್ತೆ ಸರ್. ಇನ್ನು ಜಾಸ್ತಿ ಕಡಿಮೆ ಅಂದ್ರೆ ಒಂದ್ 700 ಆಗುತ್ತೆ ಸರ್.
ಅಣ್ಣ, ಜಾಸ್ತಿ ಅಂದ್ರೆ ಎಷ್ಟಾಗ್ತೈತಿ, ಕಡಿಮೆ ಅಂದ್ರೆ ಎಷ್ಟಾಗ್ತೈತೆ
ಜಾಸ್ತಿ ಅಂದ್ರೆ 1000, 1000 ಚಿಲ್ಲರೆ ಆಗುತ್ತೆ ಸರ್.
ಅಣ್ಣ? 1000 ರೂಪಾಯಿ ಒಳಗಡೆ ಒಂದ್ ಕಪ್ಗೆ ಎಷ್ಟು ಅಂತ ಮಾರ್ತೀರಿ ನೀವು?
10 ರೂಪಾಯಿ ಮಾಡ್ತೀವಿ ಸರ್.
10 ರೂಪಾಯಿ ಮಾರ್ತೀರಾ.
ಹಾ,
10 ರೂಪಾಯಿ ಒಳಗಡೆ ನಿಮ್ಗೆ ಕಮಿಷನ್ ಬೇಸಿಸ್ ಇರ್ತೈತೆ, ಸ್ಯಾಲ್ರಿ ಬೇಸಿಸ್ ಇರ್ತೈತೆ ನಿಮ್ಗೆ?
ಕಮಿಷನ್ ಸರ್ ನಮಗೆ.
ಅಣ್ಣ ಕಮಿಷನ್ ಎಷ್ಟಿರುತ್ತೆ ನಿಮ್ಗೆ?
ಒಂದ್ ಲೋಟ 2 ರೂಪಾಯಿ ಸರ್, 8 ರೂಪಾಯಿ ಒಂದರಿಗೆ ಹೋಗುತ್ತೆ ಸರ್.
ಓಕೆ, ಅಂತಂದ್ರೆ ಒಂದ್ ಕಪ್ ಟೀ ಕೊಡ್ತೇ ಇರಲ್ಲ ನೀವು, ಅದು 10 ರೂಪಾಯಿ ತೊಗೊಳ್ತೀರಿ, ಅದ್ರಲ್ಲಿ 8 ರೂಪಾಯಿ ಓನರ್ ಹೋಗ್ತೈತಿ, 2 ರೂಪಾಯಿ ನಿಮ್ಮ ಕಮಿಷನ್ ಸಿಗತೈತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಂತಂದ್ರೆ ಡೈಲಿ ನೀವು 1000 ಕಪ್ ಟೀ ಮಾಡ್ತೀರಿ, 8,000 ರೂಪಾಯಿ ಓನರ್ಗೆ, 2,000 ರೂಪಾಯಿ ನಿಮ್ಗೆ.
ಹ್ಞೂ ಸರ್. ಹ್ಞೂ ಸರ್.
ಇವಾಗ ಟೀದಾಯ್ತ್ರಿ, ಅದೇ ತರ ಕಾಫಿ ಇರ್ತೈತೆ. ಇನ್ನು ಮುಂದೆ ನಾವು ಇಡ್ಲಿ ವಡದ್ ಮಾತಾಡೋಣ. ಇಡ್ಲಿ, ವಡಾ, ಪೂರಿ, ಪುಲಾವ್, ಆಮೇಲೆ ಅಂಡಾಬಾತ್, ದೋಸಾ, ಮಸಾಲಾ ದೋಸಾ, ಈ ತರ ಎಲ್ಲ ಇರ್ತಾ ಹೋಗ್ತಾವ ಅಣ್ಣ.
ದೋಸೆ, ಮಸಾಲೆ ದೋಸೆ, ಮದ್ದೂರು ವಡ, ಮಸಾಲೆ ವಡೆ.
ಇವಾಗ ಟೀ ಕಾಫಿ ಮಾತಾಡಿ ಆಯ್ತಾ, ಅದೇ ರೀತಿ ನಾವು ನೀವ್ ಹೇಳಿದ್ರಲ್ಲ ಇವಾಗ ಬೇರೆ ಹಲವಾರು ಐಟಮ್ಸ್ ಗಳಿರ್ತಾವ, ಅದೇ ಯಾವ ತರ ಇದಾಗ್ತೈತೆ ಅಣ್ಣ?
ಹ್ಞೂ ಸರ್. ಹ್ಞೂ ಸರ್. ಸರ್, ಇಡ್ಲಿ ವಡ 40 ರೂಪಾಯಿ ಸರ್. 6 ರೂಪಾಯಿ ನಮಗೆ ಕಮಿಷನ್ ಕೊಡ್ತಾರೆ, 34 ರೂಪಾಯಿ ಓನರಿಗೆ ಹೋಗುತ್ತೆ ಸರ್. ದೋಸೆ 50 ರೂಪಾಯಿ ಸರ್. ದೋಸೆ 50 ರೂಪಾಯಿ, 7 ರೂಪಾಯಿ ನಮಗೆ ಹೋದ್ರೆ ಉಳ್ಕಿದ್ದು 43 ರೂಪಾಯಿ ಓನರಿಗೆ ಹೋಗುತ್ತೆ ಸರ್. ಪಲಾವ್ 50 ರೂಪಾಯಿ ಸರ್. 7 ರೂಪಾಯಿ ನಮಗೆ ಸಿಗುತ್ತೆ, 43 ರೂಪಾಯಿ ಓನರಿಗೆ ಹೋಗುತ್ತೆ ಸರ್.
ಅಣ್ಣ? ಅದೇ ರೀತಿ ಒಂದು ದಿವಸಕ್ಕೆ ಎಷ್ಟು ಇಡ್ಲಿ ವಡ ಮಾಡ್ತೀರಿ, ಎಷ್ಟು ಪಲಾವ್ ಮಾಡ್ತೀರಿ, ಎಷ್ಟು ಪೂರಿ ಮಾಡ್ತೀರಿ
ಹ್ಞೂ ಸರ್. ಸರ್, ಅಪ್ ಅಂಡ್ ಡೌನ್ ಆದ್ರೆ ಇಡ್ಲಿ ವಡ ಒಂದು 50ರಿಂದ 60 ಹೋಗುತ್ತೆ, ಪಲಾವ್ ಒಂದ್ 100 ಹೋಗುತ್ತೆ ಸರ್ ಅಪ್ ಅಂಡ್ ಡೌನು. ದೋಸೆ ಒಂದ್ 150 ಹೋಗುತ್ತೆ ಸರ್, 150.
ಅಣ್ಣ? ಅದ್ರಲ್ಲಿ ಕಮಿಷನ್ ಎಷ್ಟು ಇರ್ತೈತೆ ನಿಮಗೆ?
ಕಮಿಷನ್ ಅದೇ ಒಂದ್ ದೋಸೆ ಮಾಡಿದ್ರೆ 7 ರೂಪಾಯಿ ಸಿಗುತ್ತೆ ಸರ್.
ಓಕೆ, ಅಂದ್ರೆ 100ಕ್ಕೆ 15 ರೂಪಾಯಿ ಆಗತ್ತೆ ಯಾವ ತರ?
ಹಾ, 100ಕ್ಕೆ 15 ರೂಪಾಯಿ ಅಂದ್ರೆ ಅದೇ 1000ಕ್ಕೆ 150 ರೂಪಾಯಿ ಅದೇ ಆಯ್ತು ಸರ್.
ಅದೇ ಆಗತ್ತಲ್ಲ, 150 ರೂಪಾಯಿ ಆಯ್ತು ಅಣ್ಣ.
ಹ್ಞೂ ಸರ್.
ಪ್ರತಿದಿನ ಟ್ರೈನ್ ಒಂದೇ ತರ ಇರಂಗಿಲ್ಲ, ಒಂದಿನ ಜಾಸ್ತಿ ಇರ್ತೈತಿ ಜನ, ಒಂದಿನ ಕಡಿಮೆ ಇರ್ತೈತಿ. ಅಂತ ಟೈಮಲ್ಲಿ ಕೆಲವೊಂದ್ ಟೈಮ್ ಜಾಸ್ತಿ ಸೇಲ್ ಆಗ್ತೈತಿ, ಕೆಲವೊಂದ್ ಟೈಮ್ ಕಡಿಮೆ ಸೇಲ್ ಆಗ್ತೈತಿ. ಜಾಸ್ತಿ ಸೇಲ್ ಆದ್ರಂತೂ ಲಾಭ ಆಗೇ ಆಗತ್ತೆ. ಒಂದ್ ವೇಳೆ ನಿಮ್ಗೆ ಒಂದ್ರೆ ಸೇಲ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಸೇಲ್ ಅಂದ್ರೆ ಅದು ಮ್ಯಾನೇಜರಿಗೆ ಲೆಕ್ಕ ಕೊಡ್ತೀವಿ ಸರ್. ಮ್ಯಾನೇಜರ್ ತಗೊಂಡೋಗಿ ಓನರಿಗೆ ಕೊಡ್ತಾರೆ ಸರ್.
ಓಕೆ, ಅಂದ್ರೆ ಲಾಸೂನು ಆಗತ್ತೆ
ಹಾ, ಲಾಸ್ ಆಗುತ್ತೆ ಸರ್. ಒನ್ ಟೈಮು ವ್ಯಾಪಾರನೂ ಆಗುತ್ತೆ. ವ್ಯಾಪಾರ ಆದ್ರೆ ಮ್ಯಾನೇಜರಿಗೂ ಓನರಿಗೂ ಸ್ವಲ್ಪ ಲಾಭ ಆಗುತ್ತೆ, ನಮಿಗೂ ಲಾಭ ಆಗುತ್ತೆ. ವ್ಯಾಪಾರ ಅಲ್ಲಿಂದ್ರೆ ನಮಿಗೂ ಲಾಸ್ ಆಗುತ್ತೆ, ಓನರಿಗೂ ಲಾಸ್ ಆಗುತ್ತೆ ಸರ್. ಐಟಮ್ ಎಲ್ಲ ಉಳಿತೈತಲ್ಲ
ಅಣ್ಣ. ಅಂದಾಜು ನಿನ್ ಪ್ರಕಾರ ಲಾಭ ಆಗೋದು ಜಾಸ್ತಿನಾ, ಲಾಸ್ ಆಗೋದು ಜಾಸ್ತಿನಾ?
ಸರ್. ಲಾಸೇ ಸ್ವಲ್ಪ ಜಾಸ್ತಿ ಆಗೋದು.
ಹೌದಾ
ಹ್ಞೂ, ಲಾಸೇ ಸ್ವಲ್ಪ ಜಾಸ್ತಿ ಆಗೋದು ಸರ್. ಲಾಭ ಇದರಲ್ಲಿ ಆಗಲ್ಲ, ಜಾಸ್ತಿ ಲಾಸೇ ಆಗೋದು ಸರ್.
ಅಣ್ಣ? ನಿಮ್ದೊಂದು ಟೀಮ್ ಅಂತ ಇರ್ತೈತಿ, ಆ ಟೀಮಲ್ಲಿ ಎಷ್ಟು ಜನ ಇರ್ತೀರ ಅಣ್ಣ ನೀವು?
ನಾವು ಟೀಮಲ್ಲಿ ನಮ್ದು ಮ್ಯಾನೇಜರ್ ಹಾಕೊಂಡು 10 ಜನ ಇದೀವಿ ಸರ್.
10 ಜನ ಇರ್ತೀರ.
10 ಜನ ಇದೀವಿ ಸರ್.
ಅಂದ್ರೆ ಒಂದು ಟ್ರೈನ್ ಇದೆ ಅಂದ್ರೆ ಸಿದ್ಧಗಂಗಾ ಹುಬ್ಳಿಯಿಂದ ಬೆಂಗಳೂರು ಹೋಗೋದ್ರಲ್ಲಿ ನಿಮ್ದೇ ಒಂದೇ ಇರ್ತೈತೆ, ಮತ್ತೆ ನಿಮ್ಮನ್ನ ಬಿಟ್ಟು ಬೇರೆದವ್ರು ಯಾರು ಇರಂಗಿಲ್ಲ.
ಇಲ್ಲ ಸರ್, ಔಟ್ರಸ್ ಬೇರೆದು ಯಾರು ಬರಂಗಿಲ್ಲ ನಮಗೆ ಬಿಟ್ಟು. ಅಂದ್ರೆ ನಮ್ದೇ ಕಾಂಟ್ರಾಕ್ಟ್ ಇದೆ ಸರ್, ಇರುತ್ತಲ್ಲ ಸರ್. ಲೈಸೆನ್ಸ್ ಇರುತ್ತೆ, ಕಾಂಟ್ರಾಕ್ಟ್ ಇರುತ್ತೆ, medical, ID card, uniform, badge, police certificate, pass, ಲೈಸೆನ್ಸ್ ಎಲ್ಲ ಇರುತ್ತೆ ಸರ್. ನಮಗೆ ಬಿಟ್ಟು ಬೇರೆ ಯಾರು ಬರಂಗಿಲ್ಲ, ಔಟ್ರಸ್ ಯಾರು ಹತ್ತಂಗಿಲ್ಲ ಗಾಡಿ.
ಅಂದ್ರೆ ಮೊದ್ಲು ಬೇರೆದವ್ರು ಬಂದು ಮಾರ್ತಿದ್ರು, ಇವಾಗ ಪರ್ಮಿಷನ್ ಇಲ್ಲ.
ಇಲ್ಲ ಸರ್.
ಇವಾಗ ಪರ್ಮಿಷನ್ ಬೇಕಂದ್ರೆ ಲೈಸೆನ್ಸ್ ಮಸ್ಟ್ should ಇರಬೇಕಾ.
ಅದು ಪರ್ಮಿಷನ್, ಅದ್ ಗಾಡಿ ಒಳಗೆ ಹತ್ತಿ ಮಾರ್ಬೇಕಂದ್ರೆ ಅವ್ರಿಗೆ ಪರ್ಮಿಷನ್ ತರಲೇಬೇಕು ಅವರು.
ಒಂದ್ ವೇಳೆ ಬೇರೆದವ್ರು ಯಾರು ಹತ್ತು ಗಾರಿ ಮಾರಿದ್ರಂದ್ರ?
ಇಲ್ಲ, ಮಾರಿದ್ರೆ ಅವ್ರಿಗೆ ನಾವು hand over, RPF hand over ಮಾಡ್ತೀವಿ, ಇಲ್ಲ ಫೈನ್ ಹಾಕ್ತೀವಿ ಸರ್.
ಓಕೆ, ಅಂದ್ರೆ ಇವಾಗ ಪ್ಲಾಟ್ಫಾರ್ಮ್ ಮೇಲೆ ಮಾರ್ಬೋದ,
ಪ್ಲಾಟ್ಫಾರ್ಮ್ ಮಾರ್ಕೋಬಹುದು ಸರ್ ಅವರು.
ಅದಕ್ಕೆ ಲೈಸೆನ್ಸ್ ಏನ್ ಬೇಡ.
ಅದಕ್ಕೇನು ಲೈಸೆನ್ಸ್ ಇಲ್ಲ ಅವ್ರದ್ದು. ಅಂದ್ರೆ ಪ್ಲಾಟ್ಫಾರ್ಮ್ ನೋಡ್ಕೋಬಹುದು ಸರ್, ಗಾಡಿ ಒಳ ಹತ್ತಂಗಿಲ್ಲ, ಗಾಡಿ ಮಾತ್ರ ಹತ್ತಂಗಿಲ್ಲ.
ಓಕೆ ಅಣ್ಣ, ತಾವು ಸುಮಾರು 20 ವರ್ಷಗಳಿಂದ ಈ ಸೇವೆಯಲ್ಲಿ ಇದ್ದೀರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೌದು ಸರ್. ಒಂದ್ ದಿವಸ ಕಷ್ಟ ಆಗುತ್ತೆ ಸರ್, ಒಂದ್ ದಿವಸ ಸುಖ ಇರುತ್ತೆ, ಚೆನ್ನಾಗಿರುತ್ತೆ.
ಒಟ್ಟಿನಲ್ಲಿ ಹೋಗ್ತಾ ಇದೆ.
ಹೋಗ್ತಾ ಇದೀವಿ ಸರ್, ಇದ್ರಲ್ಲೇನೆ ಜೀವನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್. ಸುಮಾರು ಸುಮಾರು 20 ವರ್ಷದಿಂದ ಇದರಲ್ಲಿ.
ಫೈನ್ ಅಣ್ಣ, 20 ವರ್ಷ ಇದೇ ಟ್ರೈನ್ ಒಳಗೆ ಬಂದ್ರ ಬೇರೆ ಬೇರೆ ಟ್ರೈನ್?
ಇಲ್ಲ ಸರ್, ಇದೆ ಸಿದ್ಧಗಂಗಾ ಇಂಟರ್ಸಿಟಿನೇ.
ಸಿದ್ಧಗಂಗಾ ಇಂಟರ್ಸಿಟಿ 20 ವರ್ಷದಿಂದ ನೋಡ್ತಿದ್ದೀರಿ.
ಸ್ಟಾರ್ಟಿಂಗ್ ಒಂದೇ ಗಾಡಿ ಇತ್ತು ಸರ್.
ಓಕೆ,
ಸ್ಟಾರ್ಟಿಂಗ್ ಒಂದೇ ಸಿಂಗಲ್ ಗಾಡಿ, ಬೆಂಗಳೂರು ಹೋಗಿ ಬರೋದು, ಬೆಂಗಳೂರು ಹೋಗಿ ಧಾರವಾಡ ಹೋಗಿ ಧಾರವಾಡದಿಂದ ಬರೋದು, ಒಂದೇ ಗಾಡಿ. ಮತ್ತೆ ಆಮೇಲೆ ಬರ್ತಾ ಬರ್ತಾ ಇನ್ನೊಂದು ಗಾಡಿ ಬಿಟ್ರು ಸರ್.
ಇಷ್ಟೊತ್ತು ಮಾತಾಡ್ಸಿದ್ದಾರೆ ಅಣ್ಣವ್ರಿಗೆ. ಇನ್ ಮುಂದೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತಂತಂದ್ರೆ ಸ್ಯಾಲ್ರಿ ಬಗ್ಗೆ ಮಾತಾಡ್ಸೋಣ. ಅವ್ರ ಸ್ಯಾಲ್ರಿ ಕೇಳ್ರಿ ನೀವು ಸಾಕು. ಅಣ್ಣ, ದೇವ್ರ ದಯದಿಂದ ಎಲ್ಲ ಚೆನ್ನಾಗಾಯ್ತು, ಬಿಸ್ನೆಸ್ ಎಲ್ಲ ಸೂಪರ್ ಆಗಾಯ್ತು ಅಂತಂದ್ರೆ ನೀವು ಒಂದ್ ತಿಂಗಳಿಗೆ ಎಷ್ಟು ಆದಾಯವನ್ನು ಮಾಡ್ತೀರಿ?
ಸರ್? ನಮ್ದು ಊಟ ತಿಂಡಿ ಖರ್ಚೆಲ್ಲ ತೆಗೆದು ಒಂದು 35,000ರಿಂದ 40,000 ರೂಪಾಯಿ ಆಗುತ್ತೆ ಸರ್ ಒಂದ್ ತಿಂಗಳಿಗೆ.
ಅಣ್ಣ, 35,000ರಿಂದ 40,000 ರೂಪಾಯಿ ಉಳಿಸ್ತೀರಿ ನೀವು.
ಆಯ್ತು ಸರ್, ಆಗುತ್ತೆ ಸರ್.
ಅಣ್ಣ, ಒಂದ್ ವೇಳೆ ನೀವು ಎಲ್ಲ ಯಾವ್ದು ಖರ್ಚು ಮಾಡಿಲ್ಲ ಅಂತಂದ್ರೆ ಎಷ್ಟು ಉಳಿಸ್ಬೋದು?
ಹ್ಞೂ ಸರ್.
ಅಂದ್ರೆ 70-80 ಸಾವಿರ ರೂಪಾಯಿ ಉಳಿಸ್ತೀರ ಅಣ್ಣ?
ಏ ಅಷ್ಟಾಗಲ್ಲ ಸರ್, ಒಂದು 40, 45ರ ಒಳಗಾಗುತ್ತೆ ಸರ್.
ಎಷ್ಟಾಗತ್ತೆ? 45ರೊಳಗೆ. ಅಂದ್ರೆ ನಿಮ್ ಪ್ರಕಾರ
ಅಂದ್ರೆ ಸರ್ ಅದು ನಮ್ಮ ಪ್ರಕಾರ ಅಂದ್ರೆ ಡೈಲಿ ಸ್ವಲ್ಪ ವ್ಯಾಪಾರ ಚೆನ್ನಾಗ್ ಆಗ್ಬೇಕು ಸರ್, ಚೆನ್ನಾಗ್ ಆಗ್ಬೇಕು, ಐಟಮ್ ಸೇಲ್ ಆಗ್ಬೇಕು, ಇಡ್ಲಿ ವಡ ದೋಸೆ ಪಲಾವ್ ಎಲ್ಲ ಸೇಲ್ ಆಗ್ಬೇಕು.
ಚೆನ್ನಾಗಾಗಬೇಕು
ಸೇಲ್ ಆದ್ರೆ ಮಾತ್ರ ನಮಗೆ ಸ್ವಲ್ಪ ಮಂತ್ಲಿ ಅಷ್ಟಾಗುತ್ತೆ ಸರ್ ಅಮೌಂಟು.
ಅಣ್ಣ. ನಿಮ್ ಪ್ರಕಾರ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿ ಹೋಗ್ತದೆ ಅಂದ್ರೆ 35,000 40,000 ರೂಪಾಯಿ ಅಂದ್ರೆ ಯಾವುದೇ ಮೋಸ ಇಲ್ಲ.
ಮೋಸ ಇಲ್ಲ ಸರ್.
ಅಣ್ಣ, ಇಷ್ಟು ದಿನ ನನಗೆ ಟ್ರೈನಲ್ಲಿ ಸಪ್ಲೈ ಮಾಡ್ತಿರ್ತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋ ಆಸಕ್ತಿ ಜಾಸ್ತಿ ಇತ್ತ. ಇವತ್ತು ತಾವು ನಮಗೆ ಸಿಕ್ಕಿದ್ರಿ, ಅದ್ರ ಬಗ್ಗೆ ಅಭೂತಪೂರ್ಣವಾದ ಮಾಹಿತಿಯನ್ನ ನೀಡಿದ್ದಾರೆ. ತಮ್ಮ ಸಮಯಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ತೆ ಸರ್.
ಆಲ್ಮೋಸ್ಟ್ ಒಂದು ಸ್ಮಾಲ್ ಇಂಟರ್ವ್ಯೂ ಕಂಡಕ್ಟ್ ಮಾಡಿದ್ದೀರಿ. ಇಂಟರ್ವ್ಯೂ ಚೆನ್ನಾಗಿತ್ತ. ಎಡಿಟ್ ಮಾಡ್ಬೇಕು ಮನೆಗೆ ಹೋಗಿ. ಟ್ರೈನ್ ಒಳಗೆ ಜರ್ನಿ ಮಾಡ್ತಿದ್ವಲ್ಲ, ನಮಗೂ ಖಾಲಿ ಕುಂತ್ಕೊಂಡು ಬೇಜಾರಾತಿತ್ತ. ಅಲ್ಲಿ ಟ್ರೈನ್ ಒಳಗಡೆ ಟೀ ಕಾಫಿ ಸಪ್ಲೈ ಮಾಡ್ತಿರ್ತಾರಲ್ರಿ, ಅವ್ರದ್ದು ಲೈಫ್ ಯಾವ ತರ ಇರ್ತೈತೆ ಅನ್ನೋದನ್ನ ಹಂಗೆ ಎಕ್ಸ್ಪ್ಲೋರ್ ಮಾಡೋ ಪ್ರಯತ್ನ ಮಾಡಿದ್ದೇವೆ. ಚೆನ್ನಾಗಾಗಿದೆ. ನಮ್ಮ ಕೋಚ್ ಯಾವ್ದಂತಾನೆ ಗೊತ್ತಾಗ್ತಿಲ್ಲಲ್ಲ ಮಾರಾಯ. ನಮಗ ಟ್ರೈನ್ ಒಳಗಡೆ ಪ್ರತಿಯೊಂದು ಜನನು ಸಿಗ್ತಾರೆ, ಎಲ್ಲಾರು ಸಿಗ್ತಾರ. ಇವ್ರು ಮಾತಾಡ್ಸೋ ಪ್ರಯತ್ನ ಮಾಡೋಣ ಇವಾಗ. ಅಣ್ಣ, ತಮ್ಮ ಹೆಸರು?
ಅಲ್ಲೇಶ್.
ಅಣ್ಣ, ಯಾವ್ರಣ್ಣ?
ಹೊಸದುರ್ಗ.
ಏನ್ ಓದ್ಕೊಂಡಿರ್ತೀರಿ?
ಡಿಗ್ರಿ.
ಡಿಗ್ರಿ ಮಾಡಿದ್ದೀರಿ ಅಣ್ಣ, ಕೆಲಸ ಸಿಗ್ಲಿಲ್ಲ, ಅದಕ್ಕೆ ನೀವು ಏನ್ ಮಾಡ್ತೀರಿ ಅಣ್ಣ?
BA. ಕೆಲಸ ಸಿಗಲಿಲ್ಲ. ಅದಕ್ಕೆ ಟ್ರೈನಲ್ಲಿ ಈ ಥರ ಎಲೆಕ್ಟ್ ಮಾಡಿ.
ಹೌದಣ್ಣ. ಅಣ್ಣ, ಎಷ್ಟು ವರ್ಷದಿಂದ ಮಾಡಕತ್ತೀರಿ?
14 ವರ್ಷ, 14.
14 ವರ್ಷದಿಂದ ಮಾಡತ್ತೀರಿ ಅಣ್ಣ. ಡೈಲಿ ಎಷ್ಟು ಕಲೆಕ್ಷನ್ ಆಗ್ತೈತೆ?
700.
700 ರೂಪಾಯಿ ಆರಾಮ್ಸೆ ಎಲ್ಲ ಖರ್ಚು 700 ರೂಪಾಯಿ ಉಳಿತೈತೆ ಅಣ್ಣ. ನಿಮ್ದು ಜರ್ನಿ ಹೆಂಗ, ಬೆಳಗ್ಗೆ ಸಂಜೆ ಹೆಂಗ್ ಹೋಗ್ತೀರಿ ನೀವು?
ಬೆಳಗ್ಗೆ 9:30ಗೆ ಹೋಗೋದು, ಆ ಕಡೆಯಿಂದ ನೈಟ್ ಸಾಯಂಕಾಲ ಬರೋದು.
9:30ರಿಂದ ಮನೆ ಬಿಡೋದು, ರಿಟರ್ನ್ ಮನೆ ಹೋಗೋದು ಎಷ್ಟು ಗಂಟೆ?
5 ಗಂಟೆ.
5 ಗಂಟೆ. ಹೆಂಗ ಅನ್ಸತೈತಿ? ಎಲ್ಲ ಆರಾಮೈತೆ, ಜನ ಚಲೋ ರೆಸ್ಪಾನ್ಸ್ ಕೊಡತ್ತಾರ.
ಎಲ್ಲ ಆರಾಮ ಕೊಡ್ತಾರೆ.
ತುಂಬಾ ಧನ್ಯವಾದಗಳು ತಮ್ಮ ಮಾಹಿತಿಗೆ.
Thanks sir.
ತುಂಬಾ ದಿನಗಳ ನಂತರ ಟ್ರೈನಲ್ಲಿ ಜರ್ನಿ ಮಾಡ್ತಿದ್ದೇನೆ. ನೈಟ್ ಹೋಗೋದು ಸಹಜ, ಆದ್ರೆ ಡೇ ಹೋಗ್ತಿರೋದು ಲಾಂಗ್ ಬ್ಯಾಕ್ ಹೋಗಿದ್ದೀವಿ ರೀ. ಏನೋ ಒಂಥರ ವಿಭಿನ್ನವಾದ ಅನುಭವ ಅಂತ ಹೇಳ್ಬೋದು. ಇದುವರೆಗೂ ನಾವು ಟ್ರೈನ್ ಒಳಗಡೆ ಟೀ, ಕಾಫಿ ಮತ್ತು ಇಡ್ಲಿ, ವಡ, ಪಲಾವ, ಶಿರಾ, ಉಪ್ಪಿಟ್ಟ ಇದೆಲ್ಲ ಐಟಮ್ಸ್ ಸೇಲ್ ಮಾಡ್ತಿರ್ತಾರೆ. ಇದನ್ನೆಲ್ಲ ತಿಳ್ಕೊಂಡಾಯ್ತು. ಇವಾಗ ಲೇಸ್ ಅಂತ ಚಿಪ್ಸ್ ಪ್ಯಾಕೆಟ್ಸ್ ಎಲ್ಲ ಮಾರ್ತಿರ್ತಾರಲ್ಲ, ಅದು ಹೆಂಗಂತ ತಿಳ್ಕೊಳ್ಳೋಣ ಇವಾಗ. ಇವಾಗ ನಮ್ ಜೊತೆ ಕೋಟಿ ನಾಯಕ್ ಅವ್ರು ಇದಾರೆ. ಅವ್ರು ಏನಪ್ಪ ಅಂತಂದ್ರೆ ಲೇಸ, ಬಿಂಗೋ, ಚಿಪ್ಸ್ ಈ ತರ ಮಾರ್ತಾರೆ. ಅವ್ರದ್ದು ಅನುಭವ ಕೇಳೋಣ ಇವಾಗ. ನಮಸ್ಕಾರ ಅಣ್ಣವ್ರಿಗೆ.
ನಮಸ್ಕಾರ ಸರ್.
ಅಣ್ಣ, ಮೂಲತಃ ಯಾವ ಊರು ತಮ್ದ?
ನಮ್ಮದು ಮೂಲತಃ ಹಳ್ಳಿ ಸರ್, ಬಂದ ಸೆಟ್ಲಾಗಿ ದಾವಣಗೆರೆ.
ದಾವಣಗೆರೆ ಅಲ್ಲ. ಅಣ್ಣ, ಯಾವ ಕೆಲಸ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಬೋದಾ?
ನಾವು ಟ್ರೈನ್ ವೆಂಡರ್ ಕೆಲಸ ಮಾಡೋದು ಸರ್.
ಒಂಡ್ರೆ ಕೆಲಸ ಮಾಡ್ತೀರಿ.
ವೆಂಡರ್.
ಅಣ್ಣ, ಎಷ್ಟು ವರ್ಷದಿಂದ ಮಾಡಕತ್ತೀರಿ?
18 ವರ್ಷ ಸರ್.
18 ವರ್ಷದಿಂದ ಮಾಡ್ತೀರಿ. ಇದೇ ಟ್ರೈನ್ ಮಾಡ್ತಾರೆ, ಬೇರೆ ಬೇರೆ ಟ್ರೈನ್ ಎಲ್ಲ ಮಾಡ್ತೀರಿ?
ಬೇರೆ ಬೇರೆ ಟ್ರೈನ್.
ಬೇರೆ ಬೇರೆ ಟ್ರೈನ್ ಮಾಡ್ತೀರಿ. ಅಣ್ಣ, ತಾವು ಏನು ಮಾರೋದು ಜನಕ್ಕೆ?
ಜನಕ್ಕೆ ಟಿಫನ್ ಮಾಡ್ತೀವಿ, ಸ್ನ್ಯಾಕ್ಸ್ ಐಟಮ್ ಮಾಡ್ತೀವಿ, ಟೀ ಕಾಫಿ ಮಾಡ್ತೀವಿ, ಪ್ರತಿಯೊಂದೆಲ್ಲ ಬಂದು
ಅದಾದ್ಮೇಲೆ ಮತ್ತೆ ಇದು ಚಿಪ್ಸ್, ಬಿಂಗೋಸ್ ಅದೆಲ್ಲ ಮಾಡ್ತೀರಿ.
ಎಲ್ಲ ಮಾಡ್ತೀವಿ.
ಇದೇ ಅಂತ ಇರಂಗಿಲ್ಲ, ಯಾವ್ದಾದ್ರು ಐಟಮ್ಸ್ ಮಾಡ್ತೀರಿ?
ಎಲ್ಲ ಐಟಮ್ ಆಲ್ರೌಂಡ್ ಅಂದರೆ ಎಲ್ಲ ಬಂದು.
ಎಲ್ಲ ಐಟಮ್.
ಇವತ್ತೊಂದಿನ ಮಾಡಿದ್ರೆ ನಾಳೆ ಟಿಫನ್ ಮಾಡ್ತೀನಿ, ಇಲ್ಲ ಟೀ ಕಾಫಿ ಮಾಡ್ತೀವಿ, ಇಲ್ಲಾಂದರೆ ಬೇಲ್ಪುರಿ ಮಾಡ್ತೀವಿ.
ಓಕೆ.
ಎಲ್ಲ ಒಂದು ವೆರೈಟಿ ವೆರೈಟಿ ದಿವಸ ಚೇಂಜ್ ಆಗ್ತಾ ಇರುತ್ತೆ.
ಅಂದ್ರೆ ಇವಾಗ ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ಟೀ ಮಾರಿದ್ರೆ 2 ರೂಪಾಯಿ ಕಮಿಷನ್ ಸಿಗತ್ತೆ,
ಕಮಿಷನ್ ಅಂದರೆ ಸಹ ಒಂದು ಫಿಲ್ಟರ್ ಖಾಲಿ ಮಾಡಿದ್ರೆ ಒಂದು 200ರಿಂದ 220 ರೂಪಾಯಿ ಉಳಿಬೋದು ಅಷ್ಟೇ.
270 ರೂಪಾಯಿ.
ಹಾಂ,
ಅದೇ ರೀತಿ ಇವನ್ನ ಮಾರಿದ್ರೆ ಯಾವ ತರ ಕಮಿಷನ್ ಇರುತ್ತೆ ನಿಮ್ಗೆ?
ನಮಗೆ 1% ಸರ್, 100ಕ್ಕೆ 10 ರೂಪಾಯಿ ಅಷ್ಟೇ, 1% ಸರ್.
ಹಾ, ಅಷ್ಟೇ. ಅದು ಬಿಟ್ರೆ ಮತ್ತೆ ಯಾವ್ದು ಇರಂಗಿಲ್ಲ.
ಹಾಂ, ಇಲ್ಲ ಇಲ್ಲ, ಅದು ಪ್ರಾಡಕ್ಟ್ನಾಗ ಅಷ್ಟು ಬಜೆಟ್ ಉಳಿಯಲ್ಲ ಅವರಿಗೆ, ಕೊಡಲ್ಲ ಅವರು.
ನೀವು ಡೈಲಿ ಕೆಲ್ಸಕ್ಕೆ ಬಂದ್ರೆ ಅಷ್ಟೇ ಕೆಲಸ ನಿಮ್ದು.
ಹಾಂ, ಡೈಲಿ ಬಂದರೆ ಪೇಮೆಂಟ್, ನಾವಾಗೆ ಕಮಿಷನ್ ವ್ಯಾಪಾರ ಮಾಡಿದ್ರೆ ಪೇಮೆಂಟ್, ಇಲ್ಲಾಂದ್ರೆ ಇಲ್ಲ.
ಜಸ್ಟ್ ನಾವು ಬೀರೂರ್ನ ರೀಚ್ ಆದೀವಿ ರೀ. ಇನ್ನೊಂದೇನಪ್ಪ ಖುಷಿ ಅಂದರೆ ಟ್ರೈನಲ್ಲಿ ವಿಭಿನ್ನವಾದ ಜನ ಸಿಗ್ತಾರೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಸರ್, ಫೈನಲಿ ತುಮಕೂರು ಬಂತು, ಡ್ಯೂಟಿ ಮುಗಿತ್ ಹಾಗಿದ್ರೆ.
ಹಾಂ, ಮುಗೀತು ಸರ್.
ಇನ್ನು ನೆಕ್ಸ್ಟ್ ಇವಾಗ ರಿಟರ್ನ್ ಬರಬೇಕಾದ್ರೆ ಇಂಟರ್ಸಿಟಿ ಹಾಕೊಳ್ಳೋದು ಇವಾಗ ರೆಡಿ ಮಾಡ್ಕೊಂಡು.
ಹಾಂ, ರಿಟರ್ನ್ ಬರೋಕಾರ ಇಂಟರ್ಸಿಟಿ ಹಾಕೊಂಡು ಬರೋದೆ.
ಸರಿ ಸರ್, ಮತ್ತೆ ಸಿಗೋಣ ಹಾಗಿದ್ರೆ. ಓಕೆನಾ?
ಆಯ್ತು, Okay sir, okay, Bye.
Bye sir. ಈ ಕಡೆ ಆಲ್ಮೋಸ್ಟ್ ಕಮರ್ಷಿಯಲ್ ಕ್ರಾಪ್ಸ್ ಅಂದ್ರೆ ಅಡಿಕೆ, ತೆಂಗು ತುಂಬಾ ಇದೆ. ಎಲ್ಲಿ ನೋಡ್ತೀರಲ್ಲಿ ತೆಂಗಿನ ಮರಗಳ, ಅಡಿಕೆ ಗಿಡಗಳ, ಕರಿಮೆಣಸು, ಏಲಕ್ಕಿ. ಟ್ರೈನ್ ಕ್ರಾಸಿಂಗ್ ಹಾಕಿದ್ದಾರೆ ನೋಡ್ರಿ ಇವಾಗ. ಟ್ರೈನ್ ಹೊಡ್ತಾ ಇದೆ ಇವಾಗ.
ಜಸ್ಟ್ ನಾವು ಇವಾಗ ತುಮಕೂರ್ನ ರೀಚ್ ಆದೀವಿ. ಟೈಮ್ ಇವಾಗ 12 ಗಂಟೆ 36 ನಿಮಿಷ. ಟ್ರೈನ್ ಹೊಡ್ತಾ ಇದ್ದಾರೆ ಇವಾಗ. ಜಸ್ಟ್ ನಾವು ಇವಾಗ ಯಶವಂತಪುರ್ನ ರೀಚ್ ಆದ್ವಿ ರೀ. ಟೈಮ್ ಇವಾಗ 1 ಗಂಟೆ 40 ನಿಮಿಷ. ಆಲ್ಮೋಸ್ಟ್ ಆಲ್ ಟ್ರೈನೇ ಖಾಲಿ ಆಯ್ತು ನೋಡ್ರಿ. ಯಶವಂತಪುರಿಂದ ಹೊಡ್ತಾ ಇದ್ದಾರೆ ಟ್ರೈನ್ ಇವಾಗ. ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಟ್ರೈನ್ ಹೇಗೆ ಬಂತಂತಾನೆ ಗೊತ್ತಾಗ್ಲಿಲ್ಲ. ಟ್ರೈನ್ ಇವಾಗ on the way to the Majestic ಇದಾವೆ. ಬಂದು ನೋಡ್ರಿ, ಇನ್ನೊಂದು 2 ನಿಮಿಷ ಒಳಗಡೆ ನಾವು ಇಳ್ಕೊಳ್ತೇವೆ.
ದಯವಿಟ್ಟು ನಿಲ್ದಾಣದಿಂದ.
ಜಸ್ಟ್ ನಾವು ರೈಲ್ವೆ ಸ್ಟೇಷನ್ ಇಂದ ಎಕ್ಸಿಟ್ ಆಗ್ತಿದ್ದೇವೆ ಇವಾಗ. ನಾವು ಇವಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ ಬೆಂಗಳೂರು ಮೇ ಎಂಟ್ರೆನ್ಸ್ ಅಲ್ಲಿ ಇದಾವ್ರಿ. ಇವಾಗ ನಾವು ದೊಡ್ಡಬಳ್ಳಾಪುರಕ್ಕೆ ಹೋಗ ಬಸ್ ಎಲ್ಲಿ ಬರ್ತಾವ ಅಂತ ಚೆಕ್ ಮಾಡೋಣ್ರಿ. ಹೋಗ್ಬಿಡೋಣ, ಸುಮ್ಮನೆ ಇಲ್ಲಿ ವೇಟ್ ಮಾಡಿದ್ರಾಗ ಏನಿರ್ತಿಲ್ಲ. ಫ್ರೆಂಡ್ ಆಫೀಸ್ ಮುಗಿದು ಇನ್ನೂ ಲೇಟ್ ಆಗ್ತೈತಿ, ಅಲ್ಲೇ ಹೋಗಿ ಮುಂದಿನ ಪ್ಲಾನ್ ಮಾಡೋಣ. ಈ ಕಡೆಯಿಂದ ಹೋದ್ರೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗತ್ತೆ, ಅದಕ್ಕೋಸ್ಕರ ಇಲ್ಲೇ ಅಂಡರ್ಗ್ರೌಂಡ್ ಹೋಗ್ಬಿಡೋಣ. KSRTC bus ಸ್ಟ್ಯಾಂಡ್ಗೆ ರೂಟ್ ಈ ಕಡೆ ಅಂತ ತೋರಿಸ್ತಿದೆ, ಅದಕ್ಕೋಸ್ಕರ ಹೇಗೆ ಹೋಗ್ಬಿಡೋಣ. ನಮ್ಮ ಬಸ್ಗಳು ಇಲ್ಲೇ ನಿಂದಿರ್ತಾವಂತೆ, ಅದಕ್ಕೋಸ್ಕರ ನಾವು ಹೇಗೆ ಹೊರಟ್ಬಿಡೋಣ. ಬಸ್ಗಳು ಇದಾವ, ಚೆಕ್ ಮಾಡೋಣ್ರಿ ಯಾವ ಅಂತೇಳಿ. ಬಸ್ ಇದೆ ರೀ. ಜಸ್ಟ್ ನಾವು ಬಸ್ ಹತ್ಕೊಂಡ್ರಿ. ದೊಡ್ಡಬಳ್ಳಾಪುರ ರೀಚ್ ಹೋದ್ ಇನ್ನೂ 1 ಅವರ್ ಆಗ್ತೈತೆ. ಅಣ್ಣ, ದೊಡ್ಡಬಳ್ಳಾಪುರ ಒಂದು ಮೆಜೆಸ್ಟಿಕ್ಕಿಂದ ದೊಡ್ಡಬಳ್ಳಾಪುರಕ್ಕೆ 59 ರೂಪಾಯಿ ಇದೆ. ನಮ್ಮ ಮೊಬೈಲ್ ಈಗ ಸ್ವಿಚ್ ಆಫ್ ಆಗ್ತಿದೆ, ಸ್ವಲ್ಪ ಪವರ್ ಬ್ಯಾಂಕಿಗೆ ಕನೆಕ್ಟ್ ಮಾಡೋಣ. ದೊಡ್ಡಬಳ್ಳಾಪುರ ಬಂದಾದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಮ್ಮ ಬಸ್ ಹೋಯ್ತ್ರಿ. ನಾವು ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಸ್ಟಾಪಿಗೆ ಇಳ್ಕೊಂಡ್ವಿ. ಇವಾಗ ದೊಡ್ಡಬಳ್ಳಾಪುರ ಹೇಗೆ ಹೋಗ್ಬೇಕು ಅನ್ನೋದು ವಿಚಾರ ಮಾಡೋಣ. ಇವಾಗ ಟಮ್ ಟಮ್ ಬರತ್ತಂತೆ, ನೋಡೋಣ. ಟಮ್ ಟಮ್ ಹೋಯ್ತು, ಬಸ್ಸು ಬರತ್ತೆ, ಆದ್ರೆ ನೋಡೋಣ. ಬಸ್ಸಿಗಾದ್ರೂ ಹೋಗೋಣ ಇಲ್ಲ ಆಟೋಗಾದ್ರೂ ಹೋಗೋಣ. ಬಾ ಬಾ ಬಾ, ಯಾವುದೋ ಒಂದು ಬಸ್ ಬಂತ್ರಿ. ಎಷ್ಟಣ್ಣ?
ಬಸ್ ಫುಲ್ AC ಇದೆ ರೀ, ತಂಪು ಫೀಲ್ ಆಗತೈತಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ದೊಡ್ಡಬಳ್ಳಾಪುರನ ರೀಚ್ ಆಗ್ತೇವೆ ರೀ. ಮೆಜೆಸ್ಟಿಕ್ಕಿಂದ ದೊಡ್ಡಬಳ್ಳಾಪುರಕ್ಕೆ KSRTC Gauribidanur bus ಇದೆ, 59 ರೂಪಾಯಿ ಇದೆ. ಬಟ್ ನಮ್ಮ ವಜ್ರ ಮೆಜೆಸ್ಟಿಕ್ಕಿಂದ ದೊಡ್ಡಬಳ್ಳಾಪುರಕ್ಕೆ 40 ರೂಪಾಯಿ ಇದೆ. ಬಟ್ ರೈಲ್ವೆ ಸ್ಟೇಷನಿಂದ ದೊಡ್ಡಬಳ್ಳಾಪುರಕ್ಕೆ 15 ರೂಪಾಯಿ ಇದೆ. ಏನು ಮಾಡ್ತೀರಿ? ಬಟ್ TV ಕ್ರಾಸಿಗೆ ಇಳಿಸ್ತೀನಿ ಅಂದ್ರೆ ದೂರ ಆಗ್ತೈತೆ ಅಂತ ರೈಲ್ವೆ ಸ್ಟೇಷನ್ ಹಿಂದ್ಗಡೆನೇ ಹೇಳ್ಕೊಂಡೆ, ಅದಕ್ಕೋಸ್ಕರ ಬಸ್ ಚೇಂಜ್ ಮಾಡ್ಬೇಕಾಯ್ತು. ಸೇಫ್ ಆಗಿ ದೊಡ್ಡಬಳ್ಳಾಪುರಕ್ಕೆ ಲ್ಯಾಂಡ್ ಆದವ್ರಿ, ತುಂಬ ಖುಷಿ ಆಗ್ತಿದೆ ಹಲವು ದಿನಗಳ ನಂತರ. ಆಫೀಸ್ ಮುಗಿಸ್ಕೊಂಡ್ರೆ ನನ್ನ ಫ್ರೆಂಡ್ ಬರೋದು 7 ಗಂಟೆ ಆಗುತ್ತೆ. ಟೈಮ್ ಇವಾಗ 3 ಗಂಟೆ 51 ನಿಮಿಷ. ನೋಡೋಣ ಏನು ಮಾಡ್ಬೋದು ಅಂಥೇಳಿ. ಕಾಂತಾರ ಮೂವಿ ಇದೆ, ಮೂವಿಗೆ ಹೋಗ್ಬಿಡೋಣ. ಟಿಕೆಟ್ಸ್ ಅವೈಲೇಬಲ್ ಇದಾವೆಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ. ನೋಡಿರಿ, ಟಿಕೆಟ್ ಪ್ರೈಸ್ ಇಲ್ಲೇ ಇದೆ. ಗೋಲ್ಡ್ ಪ್ರೈಸ್ 150 ಇದೆ ರೀ. ಅಣ್ಣ, ಎಷ್ಟು ಗಂಟೆ ಮುಗಿದ ಶೋ ಸ್ಟಾರ್ಟ್ ಆಗೋದು, ಮುಗಿಯೋದು 7:30 ಮುಗಿದೆ. ಓಕೆ, ಪರವಾಗಿಲ್ಲ, ಇದಾದ್ರೂ ಕೆಲಸ ಆಗತ್ತೆ. ಟಿಕೆಟ್ ಎಲ್ಲ ತೊಗೊಂಡಾಯ್ತು ರೀ. ನೋಡೋಣ, ಇನ್ನೊಂದು 20 ಮಿನಿಟ್ಸ್ ಟೈಮ್ ಇದೆ ನಮ್ಮ ಕಡೆ. 20 ಮಿನಿಟ್ಸ್ ಎಲ್ಲಾದ್ರೂ ವೇಟ್ ಮಾಡೋಣ. ತುಂಬ ದಿನಗಳ ನಂತರ ರಾಜ್ಕಮಲ್ ಥಿಯೇಟರ್ ಬಂದಿದೆ. When I was in college, during that time with our friend circle used to come this theatre. ಆಚೆ ಕಡೆ ಮಳೆ ಸ್ಟಾರ್ಟ್ ಆಯಿತು. ಮೂವಿ ಬಿಡೋದು ಇನ್ನೊಂದು 10 ಮಿನಿಟ್ಸ್ ಆಗತ್ತೆ. ತುಂಬ ಜನ ಹೇಳಿದಾರೆ ಚೆನ್ನಾಗಿದೆ ಹೋಗು ಹೋಗು ಅಂತೇಳಿ, ಬಟ್ ಟೈಮ್ ಇವತ್ತು ಕೂಡಿ ಬಂದಿದೆ ನೋಡ್ರಿ. ಭಾಳ ಜನ ರೆಫರ್ ಮಾಡಿದ್ರೆ, ಭಾಳ ಜನ ಮೆಸೇಜ್ ಮಾಡಿದ್ರು, ಅದಕ್ಕೋಸ್ಕರ ಟೈಮ್ ಇತ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ. ಥಿಯೇಟ್ರ್ ಒಳಗಡೆ ಬಂದಾಯ್ತು ರೀ. ಶೋ ಸ್ಟಾರ್ಟ್ ಆಗೋದು 4:30ಗೆ. ಟೈಮ್ ಇವಾಗ 4 ಗಂಟೆ 27 ನಿಮಿಷ ಆಗಿದೆ. ಥಿಯೇಟ್ರ್ ಫುಲ್ ಖಾಲಿನೇ ಇದೆ ನೋಡ್ರಿ. ಮೂವಿ ಮಾತ್ರ ಬೆಂಕಿದೆ ಗುರು, ಮೈ ಜುಮ್ಮನ ತಂಗೆ. ಒಳ್ಳೆ ಮೂವಿ ಗುರು, ನೋಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನವೀನ್ ಅವ್ರು ಫೋನ್ ಮಾಡಿದ್ರು, ಆಫೀಸ್ ಮುಗಿಸಿ ಬಂದಿದ್ದಾರಂತ. ಒಂದು ಜಸ್ಟ್ ಕಾಲ್ ಮಾಡ್ರಿ ಅವ್ರಿಗೆ ಇವಾಗ. ನೋಡ್ರಿ ಎಷ್ಟು ಜನ ಬಂದಿದ್ದಾರೆ ಮೂವಿ ನೋಡಕ್ಕೆ. ನವೀನ್ ಅವರು ವೇಟ್ ಮಾಡ್ತಿದ್ದಾರೆ ನಮಗೋಸ್ಕರ. ನೋಡ್ರಿ ನಮ್ಮ ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡ್ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಯಾವ್ದಾದ್ರು ಟಮ್ ಟಮ್ ಇದೆ ನಾನು ನೋಡೋಣ ಇವಾಗ. ಜಸ್ಟ್ ನಾವು ಆಟೋ ಹತ್ಕೊಂಡಾಯ್ತ್ರಿ, ಹೊಡ್ತಿದ್ದೀವಿ ಇವಾಗ.
ಫೈನಲಿ ಸ್ಟಾಪ್ ಬಂತ್ರಿ ನಮ್ದು. ನವೀನ್ ಅವರಪ್ಪ, ಎಷ್ಟೋ ದಿನ ಆಯ್ತು, ಒಂದ್ ವರ್ಷ ಆಯ್ತು ಅನ್ಸತ್ತೆ ಭೇಟಿಗೆ ನವೀನ್ ಅವ್ರಿಗೆ.
ಓ ಮಂಜು, ಲಾಸ್ಟ್ ಲಾಸ್ಟ್ ಟೈಮ್ ಮೀಟ್ ಮಾಡಿದ್ದು, ಲಾಸ್ಟ್ ಒನ್ ಇಯರ್ ಆಯ್ತು ಕರೆಕ್ಟ್.
ಏ ಖುಷಿ ಆಯ್ತು ನವೀನ. ಎಸ್ ಬರ್ಡೇ. ಫೈನಲಿ ನಾವು ನಮ್ಮ ನವೀನ್ ಅವ್ರ ಮನೆಗೆ ಬಂದ್ವಿ ರೀ. ನಮ್ಮ ನವೀನ್ ಅವ್ರ ಅರಮನೆ ಇದು. ನಾವು ಬಿ ಓದಬೇಕಾದ್ರೆ ನವೀನ್ ಅವ್ರ ಮನೇಲೇ ಇರ್ತಿದ್ವಿ. ನವೀನ್ ಮನೆಗೆ ಬಂದಾಯ್ತು, ಫ್ರೆಶ್ ಅಪ್ ಆಗಿ ಊಟನ ಮಾಡಿ ಆಯ್ತಾ. ನಾವಿವಾಗ ನಮ್ಮ ಕಾಲೇಜ್ ಕಡೆ ಹೊರಡ್ತಿದ್ದೇವೆ ರೀ. ನವೀನ್ ಅವರು ಬರ್ತಾ ಇದ್ದಾರೆ. ನಾನು ನವೀನ್ ಅವರು ಇವಾಗ ಜಾಲಪ್ಪ ಕಾಲೇಜ್ ಕಡೆ ಹೊರಡ್ತಿದ್ದೇವೆ ರೀ. ಜಸ್ಟ್ ನಾವು ಜಾಲಪ್ಪ ಕಾಲೇಜ್ ಹತ್ರ ಬಂದಿದ್ದೀವಿ ರೀ. ತುಂಬ ಖುಷಿ ಆಗ್ತಿದೆ. ಒಳಗಡೆ ಹೋಗೋಣ, ಯಾವ ಥರ ಇದೆ ತೋರಿಸ್ತೇನೆ ನಿಮಗೂ ಕೂಡ. ನೋಡ್ರಿ, ನಾಳೆಗೆ ಪೂರ್ವ ಸಿದ್ಧತೆ ಫುಲ್ ರೆಡಿ ಮಾಡ್ಕೊಂಡ್ಬಿಟ್ಟವ್ರಿ. ನೋಡ್ರಿ, ನಾಳೆ ಫಂಕ್ಷನ್ಗೆ ಯಾವ ಥರ ರೆಡಿ ಮಾಡಿದಾರ ಅಂತೇಳಿ. ಗಿಚ್ಚ ಲೈಟಿಂಗ್ ಎಲ್ಲ ಮಾಡಿಬಿಟ್ರೆ ನಮ್ದು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಜಗ್ಮಗ್ ಜಗ್ಮಗ್ ಅನ್ನತೈತೆ ಹಂಗೆ. ಎಲ್ಲರೂ ಒಳಗಡೆ ಹೋಗ್ಬಿಟ್ಟವ್ರೆ, ಯಾರು ಕಾಣಿಸ್ತಾನೆ ಇಲ್ಲ. ನಾವು ಓದುವಾಗ ಇಲ್ಲಿ ರಾತ್ರಿ 10-11 ಗಂಟೆವರೆಗೂ ಆಚೆನೇ ಇರ್ತಿದ್ವಿ. What a beautiful. ಇಲ್ಲೇನೋ ಮಾಡ್ತಿದಾರೆ ನೋಡ್ರಿ ಹುಡುಗರೆಲ್ಲ ಸೇರ್ಕೊಂಡು.
ಹಾ, ಬಂತು ನೋಡು.
ಆಸಮ್. ನಮ್ಮದು ಮತ್ತು ನಮ್ಮ ನವೀನ್ ಅವ್ರದ್ದು ರೀ 15 ವರ್ಷಗಳ ಜೊತೆ ನಮ್ದು. ಏನು ಮಾಡ್ತೀರಿ, ಕಾಲೇಜ್ ಕಲಿಬೇಕಾರೆ ನನ್ನ ಹಬ್ಬ ಎಲ್ಲ ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಆಗಿದೆ ನವೀನ್ ಅವ್ರ ಜೊತೆ. ನೋಡ್ರಿ, ನಮ್ದು ಕಲಾಮಂದಿರ ಕರ್ಕೊಂಡು ಹೋಗ್ತೇನೆ ನಿಮಗೆ ಇವಾಗ. ನಮ್ಮ ಜಾಲಪುರದ 100ನೇ ವರ್ಷದ ಸಂಭ್ರಮದ ಪ್ರಯುಕ್ತವಾಗಿ ಅದೇ ರೀತಿ ನಮ್ದು ಅಲ್ಯೂಮಿನಿ ಸಿಲ್ವರ್ ಜೂಬ್ಲಿ ಇದೆ, ಅದಕ್ಕೋಸ್ಕರ ಎಲ್ಲ ರೆಡಿ ಆಗಿಬಿಟ್ಟಿದೆ ನೋಡ್ರಿ ಇವಾಗ. ನಾಳೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಮತ್ತೇನಂತೀರಿ ನವೀನ್?
ಏನಿಲ್ಲ, ಎಲ್ಲ ಹೇಳ್ಬೇಕು, ನಾವೇನು ಹೇಳೋದು ನೋಡ್ರಿ. ನಮ್ದು ಎಷ್ಟೋ ವರ್ಷ ಆದ್ಮೇಲೆ ನಾನು ಇಲ್ಲೇ ಇಟ್ಕೊಂಡು ಎಷ್ಟೋ ವರ್ಷ ಆದ್ಮೇಲೆ ಇಲ್ಲಿ ಬಂದಿದ್ದೀನಿ ನಾನು. ಮಂಜ ಹೆಂಗೋ ವರ್ಷ ವರ್ಷನೂ ಇಲ್ಲಿ ಕರ್ಕೊಂಬರ್ತಾವನೆ.
ನಿಜ ಗುರು, ನಮ್ಮ ಕಾಲೇಜ್ ಹೆಂಗೆ ಮರೆಯಕ್ಕೆ ಸಾಧ್ಯ ಗುರು? ನೋಡ್ರಿ, ನಮ್ಮ ನವೀನ್ ಅವ್ರು ಯಾವಾಗಲೂ ಜೊತೆಗಿದ್ದಾರೆ, ಅದೊಂದು ಖುಷಿ ನಮಗೆ. ನಾಳೆ ನಮ್ಮ ರಾಜೇಶ್ ಮತ್ತು ನಮ್ಮ ಪ್ರಮೋದ್ ಜಾಯ್ನ್ ಆಗ್ತಾರೆ ನಮ್ಮ ಜೊತೆ. ಇನ್ನೂ ನಾಳೆಯಿಂದ ಚೆನ್ನಾಗಿರ್ತೈತೆ ಲಾಗ್. ಏನಂತೀರಿ ನವೀನ್?
ಹಾಂ, ಹೌದು.
ಆಲ್ಮೋಸ್ಟ್ ನಾವು ನೈಟ್ ಒಂದು ವಿಸಿಟ್ ಹಾಕಿದ್ವಿ ರೀ. ಪ್ರಿಪ್ರೇಷನ್ ಎಲ್ಲ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. ಇನ್ನು ನಾಳೆ ಹಬ್ಬ ಇದೆ ನೋಡ್ರಿ. ಇವಾಗ ನಾನು ನವೀನ ಮನೆ ಕಡೆ ಹೊರಡ್ತಾ ಇದ್ದೇವೆ. ನೋಡ್ರಿ ನೋಡ್ರಿ, ನಮ್ಮ ಮೆಕ್ಯಾನಿಕಲ್ ಬ್ರಾಂಚ್ ಎಲ್ಲ ಜಗ್ಮಗ್ ಜಗ್ಮಗ್ ಆಗ್ಬಿಟ್ಟಿದೆ. ಸ್ಟೇಜ್ ಎಲ್ಲ ಹಾಕ್ಬಿಟ್ಟವ್ರೆ.
Awesome.
Just ಮೊನ್ನೆ ನಾ ರೀಚ್ ಆದ್ವಿ ರೀ. ಕಾಲೇಜ್ ಡೇಸ್ ಎಲ್ಲ ನೆನಪಾಗಿತ್ತು, ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನವೀನವರು ಬಂದಿದ್ರು, ತುಂಬ ಒಳ್ಳೆ ಸಮಯನ ಕಳೆದ್ವಿ ನಾವು ನವೀನ್ ಅವರೇ. ಏನಂತೀರಿ ನವೀನ್?
ಹೌದು.
ಮತ್ತು ನಾಳೆ ಏನು ಪ್ಲ್ಯಾನ್ಸ್ ಎಲ್ಲ?
ನಾಳೆ ಪ್ಲ್ಯಾನ್ಸು ಬೆಳಗ್ಗೆ ಫಸ್ಟು ವಾಕಿಂಗು, ನೆಕ್ಸ್ಟ್ ಆಮೇಲೆ ಸ್ಕೂಲ್.
ಓಕೆ, ಮುಂದಿನ ಫರ್ದರ್ ಪ್ಲ್ಯಾನ್ಸ್ ಎಲ್ಲ.
ಅಷ್ಟಕ್ಕೆ.
ಓಕೆ ಫೈನ್ ನವೀನ್. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tune for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಹೊಸ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.